Hello dears, ನಾನು ನಿಮ್ಮ ಪ್ರೀತಿಯ Nirmala and welcome back to my YouTube channel Nimmu Vlogs. So ಇವತ್ತಿನ ಎರಡು ಕನಸು ಎಪಿಸೋಡ್ ಸೆವೆಂಟಿ ಒನ್ ಆಗ್ತಾ ಇದ್ದೀನಿ. ಈ ಎಪಿಸೋಡ್ಸ್ ಅಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲರೂ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ. ಸೊ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much for watching my videos. And ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇವತ್ತಿನ ಎಪಿಸೋಡ್ನ ಹಾಕಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ.
Operation success. Engagement ring ನಿತ್ಯ ಕೈ ಸೇರಿದ ಕೋಪದಲ್ಲಿ ಕುದೀತಾ ಇದ್ಲು ಲಾವಣ್ಯ. ನಿತ್ಯ ಅಲ್ಲಿಗೆ ಬರ್ತಾಳೆ. ಡೋರ್ ಹೊರ್ಗಿ ಅವಳನ್ನೇ ನೋಡ್ತಾ ಕೈ ಕಟ್ಕೊಂಡು ಹುಸ್ನಿ ನಗುತ್ತಾ ನೋಡ್ತಾ ನಿಂತಿದ್ಲು. ಮತ್ತೆ ಹೊರಗೆ ನೋಡ್ತಾಳೆ. ಶರತ್ ಬರೋದು ನೋಡಿ ಲಾವಣ್ಯ ಹತ್ರ ಬರ್ತಾಳೆ. Lavanya, I am sorry Lavanya, ನೀನು ಎಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಅಂತ ನಂಗೆ ಅರ್ಥ ಆಗುತ್ತೆ. ಶರತ್ ಅವರಿಬ್ಬರನ್ನು ನೋಡ್ತಾ ಅಲ್ಲೇ ನಿಂತ. ಲಾವಣ್ಯ ಅವಳನ್ನ ನೋಡಿ ಶರತ್ ಬಂದಿರೋದು ಗಮನಿಸ್ದೆ, ನನಗೆ ಗೊತ್ತು ಕಣೆ ನೀನು ಇದಕ್ಕೆ ಕಾಯ್ತಾ ಇದ್ದೆ ಅಂತ, ನೀನು ಅಂದ್ಕೊಂಡಿದ್ದಾಯ್ತು ಅಂತ ಖುಷಿ ಪಡ್ತಾ ನನ್ನನ್ನು ರೇಗ್ಸೋದಕ್ಕೆ ಬಂದಿದ್ಯಾ, ಆ ರಿಂಗ್ ನನಗೆ ಸೇರಿದ್ದು ಕೊಡು ಅಂತ ಹೇಳ್ದೆ ತಾನೇ, ಬಿಚ್ಕೊಡೆ. ನಿತ್ಯ, ಅಯ್ಯೋ ಲಾವಣ್ಯ, ನನಗೆ ನಿನ್ನ ರಿಂಗ್ ಮೇಲೆ ಅಂತ ಯಾವ ಆಸೆನೂ ಇಲ್ಲ, ಅದು ಕೋ ಇನ್ಸಿಡೆನ್ಸ್ ಆಗಿ ನನ್ನ ಕೈ ಸೇರಿದೆ ಅಷ್ಟೆ, ಅದನ್ನು ತೆಗಿಯೋಕೆ ಆಗ್ತಾ ಇಲ್ಲ ಲಾವಣ್ಯ, ಇಲ್ಲಾಂದರೆ ನಾನು ವಾಪಸ್ ಕೊಟ್ಬಿಡ್ತಾ ಇದ್ದೆ ಅಂದ್ಲು. ಲಾವಣ್ಯ, ಏನು ನಾಟಕ ಆಡ್ತಾ ಇದೀಯಾ? ಶರತ್, ಶಟಪ್ ಲಾವಣ್ಯ ಅಂತ ಒಳಗೆ ಬರ್ತಾನೆ. ನಿತ್ಯ ಅವನನ್ನು ನೋಡಿ ಸುಮ್ಮನೆ ತಲೆ ತಗ್ಸಿ ನಿಲ್ತಾಳೆ. ಶರತ್, ಯಾಕೆ ಲಾವಣ್ಯ, ನಿತ್ಯ ಹೇಳ್ತಾ ಇರೋದು ನಿಜ, ಅದು ಕೋ ಇನ್ಸಿಡೆನ್ಸ್. ಪವರ್ ಹೋಗಿದ್ದಕ್ಕೆ ನಿತ್ಯ ಬೆರಳಿಗೆ ಆ ರಿಂಗ್ ಸೇರಿದ್ದಕ್ಕೂ ಯಾವುದೇ ಉದ್ದೇಶನೂ ಇಲ್ಲ. ಈ ವಿಚಾರನ ಇಲ್ಲಿಗೆ ಬಿಟ್ಬಿಡು. ನಾನು ನಿನಗೆ ಬೇರೆ ರಿಂಗ್ ಹಾಕ್ದೆ ಅಲ್ವಾ, ನಮ್ಮಿಬ್ಬರ ಎಂಗೇಜ್ಮೆಂಟ್ ಆಗಿದೆ ಬಿಡು, ಆ ಹ್ಯಾಂಗ್ ಓವರಿಂದ ಹೊರಗೆ ಬಾ. ಲಾವಣ್ಯ ಮನಸ್ಸಲ್ಲಿ ಇನ್ನೂ ಓವರ್ ಆ್ಯಕ್ಟಿಂಗ್ ಮಾಡಿದ್ರೆ ಇವನು ಇನ್ನೂ ಕ್ಲಾಸ್ ತಗೋತಾನೆ, ಸೈಲೆಂಟ್ ಆಗಿರೋದೇ ವಾಸಿ ಅಂದ್ಕೊಂಡು ಓಕೆ ಶರತ್, it's okay ಅಂದ್ಲು. ಶರತ್, ನೋಡಿದ್ಯಾ ನಿತ್ಯ, ಲಾವಣ್ಯ ಹಾಗೆಲ್ಲ ದ್ವೇಷ ಮಾಡಲ್ಲ, ಅವಳು ತುಂಬ ಒಳ್ಳೆಯವಳು, ನೀನು ಯಾವ ಬೇಜಾರು ಇಟ್ಕೋಬೇಡ, ಓಕೆನಾ, ಬೇಗ ರೆಡಿಯಾಗಿ ಇಲ್ಲಿಂದ ಹೊರಡೋಣ ಅಂತ ಹೇಳಿ ಇಲ್ಲಿಂದ ಹೊರಟು ಹೋದ. ನಿತ್ಯ ಲಾವಣ್ಯ ಇಬ್ಬರು ಅವನು ಹೋಗೋದನ್ನ ನೋಡಿ ಮತ್ತೆ ಒಬ್ರನ್ನೊಬ್ರು ಎದುರು ಬದರಾಗಿ ನಿಂತ್ಕೊಂಡ್ರು. ಹಾಗೆ ಒಬ್ರನ್ನೊಬ್ರು ಗುರಾಯಿಸ್ತಾ ಹಲ್ ಮಸಿತಿದ್ರು. ನಿತ್ಯ ವ್ಯಂಗ್ಯವಾಗಿ ನಗ್ತಾ ಕೈಯಲ್ಲಿದ್ದ ರಿಂಗ್ ನೋಡಿಕೊಂಡು ಆ ರಿಂಗ್ಗೆ ಅವಳ ಎದುರಿಗೆ ಮುತ್ತು ಕೊಡ್ತಾಳೆ. ಲಾವಣ್ಯ ಅದನ್ನ ನೋಡಿ, ನೋಡು ನನಗೆ ಉರ್ಸೋಕೆ ಅಂತಲೇ ಇಲ್ಲಿ ಹೈ ಡ್ರಾಮಾ ಮಾಡ್ತಾ ಇದ್ರೆ ಮೊದಲಿಲ್ಲಿಂದ ತೊಲಗು. ನಿತ್ಯ, ಲಾವಣ್ಯ ಇಲ್ಲೆಲ್ಲೋ ಸುಟ್ಟೋಗಿರೋ ವಾಸನೆ ಬರ್ತಾ ಇದೆ ಅಲ್ವಾ, ನಿನ್ ನಿನಗೆ ಬರ್ತಾ ಇಲ್ವಾ ಅಂತ ನಗ್ತಾಳೆ. ಲಾವಣ್ಯ, ಏನೇ ಮೆರಿತಾ ಇದ್ಯಾ, ನಿನ್ನ ಪ್ರೀತಿ ನನ್ನ ಕೈಯಲ್ಲಿದೆ ಅನ್ನೋದನ್ನ ಮರಿಬೇಡ, ಶರತ್ ಇನ್ನು ನನ್ನ ಮುಷ್ಟಿಯಲ್ಲಿದ್ದಾನೆ ಅನ್ನೋದನ್ನ ಮರಿಬೇಡ. ನಿತ್ಯ, ಬಿಡಿಸ್ತೀನಿ ಕಣೆ, ರಿಂಗ್ ತೋರಿಸಿ ಇದನ್ನ ಮಾಡಿದವಳಿಗೆ ಅದನ್ನ ಮಾಡೋಕ್ಕಾಗಲ್ವಾ ಅಂತ ನಗ್ತಾಳೆ. ಇನ್ನು ನಮ್ಮ ನಿತ್ಯ ಸಹವಾಸಕ್ಕೆ ಬಂದರೆ ಲಾವಣ್ಯನ ಸುಮ್ಮನೆ ಬಿಡ್ತಾಳ? ನೋಡೋಣ ಬನ್ನಿ ಏನು ಮಾಡ್ತಾಳೆ ಅಂತ.
ಲಾವಣ್ಯ, ಅವನೇನು ನಿನಗೆ ಬೇಕು ಅಂತ ಹಾಕಿದ್ದಲ್ಲ, ಕೋಇನ್ಸಿಡೆಂಟ್ ಅಂತ ಅವನೇ ಹೇಳಿದ್ನಲ್ಲ.
ಅಲ್ಲ ಕಣೆ, ಆಕಸ್ಮಿಕವಾಗಿ ನಿನ್ನ ಕೈಗೆ ರಿಂಗ್ ಬಂದಿದ್ದಕ್ಕೆ ಇಷ್ಟೊಂದು ಹಾರಾಡ್ತಾ ಇದೆಯಲ್ಲ, ಇನ್ನು ಅವನೇ ನಿನ್ನ ಕೈಗೆ ಅವನ ಕೈಯಾರೆ ಹಾಕಿದ್ರೆ ಇನ್ನೆಷ್ಟು ಆಟಗಳನ್ನ ಆಡ್ತಾ ಇರಲಿಲ್ಲ ನೀನು ಅಂದ್ಲು. ನಿತ್ಯ ಜೋರಾಗಿ ನಗ್ತಾ, ಹೇಯ್ ಗುಗ್ಗು, ಆ ಕೋ ಇನ್ಸಿಡೆಂಟ್ ಮಾಡಿದ್ದೆ ನಾನು ಕಣೆ ಅಂತಾಳೆ. ಲಾವಣ್ಯ ಆಶ್ಚರ್ಯದಲ್ಲಿ, ಏನಂದೆ, ನೀನು ಮಾಡ್ದಾ ಅಂತಾಳೆ. ಅಷ್ಟ್ರಲ್ಲಿ Harsha, hi sister in law, congratulations sister in law ಅಂದ್ಕೊಂಡು ಒಳಗೆ ಬರ್ತಾನೆ. ಮತ್ತೆ ಲಾವಣ್ಯನ ನೋಡಿ, ಓ ಲಾವಣ್ಯ, ಹಾಯ್ ಲಾವಣ್ಯ ಅಂದ. ಲಾವಣ್ಯ ಆಶ್ಚರ್ಯ ಆಶ್ಚರ್ಯದಲ್ಲಿ, ಏನಂದೆ, ಹಾಯ್ ಲಾವಣ್ಯ ಅಂತನಾ, ಈಗಷ್ಟು ಸಿಸ್ಟರ್ ಇನ್ ಲಾ ಅಂದೆ? ಹರ್ಷ, ಓ ಹೌದಲ್ಲ, ಹಾಂ ಒಂದು ಸೆಕೆಂಡ್. ನಿತ್ಯ ಕೈ ಹಿಡ್ಕೊಂಡು ಹ್ಯಾಂಡ್ ಶೇಕ್ ಮಾಡ್ತಾ, congratulations sister in law and operation success ಆಗಿದ್ದಕ್ಕೂ special congrats ಅಂತ ಹೇಳ್ದ. ನಿತ್ಯ ನಗ್ತಾ, thank you ಹರ್ಷ, ನೀವು ನನ್ನ ಜೊತೆ ಇರಲಿಲ್ಲ ಅಂದಿದ್ರೆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಾನೇ ಇರಲಿಲ್ಲ, ನೀವು ಅಂದ್ಕೊಂಡಾಗೆ ನೀಟಾಗಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡಿದ್ದೀರಾ ಅಂತ ಹೇಳಿದ್ಲು. Harsha, no tension sister in law, it's my pleasure ಅಂದ. ಲಾವಣ್ಯ ತುಂಬ ಕನ್ಫ್ಯೂಷನಲ್ಲಿದ್ಲು, ಏನು ಪ್ಲ್ಯಾನ್ ಎಕ್ಸಿಕ್ಯೂಟ್ ಅಂದ್ಕೊಂಡು ಅವರಿಬ್ಬರನ್ನ ನೋಡಿ, ಸ್ಟಾಪ್ it ಹರ್ಷ, ಏನಾಗಿದೆ ನಿನಗೆ? ಇಷ್ಟು ದಿನ ನನ್ನನ್ನು ಸಿಸ್ಟರ್ ಇನ್ ಲಾ ಅಂತ ಇದ್ದೆ, ಇವಾಗ ಇವಳನ್ನ ಲವ್ ಮಾಡ್ತಾ ಇದ್ದೀನಿ ಅಂತ ಇದ್ದೆ, ಇವಾಗ ನೋಡಿದ್ರೆ ಅವಳನ್ನ ಸಿಸ್ಟರ್ ಇನ್ ಲಾ ಅಂತ ಇದ್ಯಾ, ಇವಳು ಯಾವಾಗಿಂದ ನಿನಗೆ ಸಿಸ್ಟರ್ ಇನ್ ಲಾ ಆಗಿದ್ಲು ಅಂದ. ಹರ್ಷ ಅವಳನ್ನೇ ನೋಡ್ತಾ, ನಮ್ಮ ಶರತ್ ಬ್ರೋನ ಪ್ರೀತಿ ಮಾಡ್ದಾಗಿಂದ ಅಂದ. ಲಾವಣ್ಯ ಶಾಕ್ನಲ್ಲಿ, ಏನಂದೆ ಅಂದರೆ ನಿನಗೆ? ನಿತ್ಯ ಎಲ್ಲ ಗೊತ್ತು ಅಂತ ಹೇಳಿದ್ಲು. ಲಾವಣ್ಯ ಹರ್ಷ ಮತ್ತು ನಿತ್ಯನ ನೋಡಿ ಎಲ್ಲ ಅಂದರೆ ಅಂತ ತೊದಲ್ತಾಳೆ. ಹರ್ಷ ಹರ್ಷ ಸಿಸ್ಟರ್ ಇನ್ ಲಾನೇ ಪಾರಿಜಾತ, ಅವರೇ ನಮ್ಮ ಶರತ್ ಬ್ರೋನ ಮೂರು ವರ್ಷದಿಂದ ಪ್ರೀತಿ ಮಾಡ್ತಾ ಇರೋದು, ನೀನು ಊಸ್ರು ಒಳ್ಳೆ ಹಾಗೆ ಬಂದು ಮನೆ ಸೇರ್ಕೊಂಡಿರೋದು, ಶರತ್ ಬ್ರೋಗೆ ನೀನೇ ಪಾರಿಜಾತ ಅಂತ ನಂಬಿಸಿರೋದು ಅಂತ ನನಗೆ ಗೊತ್ತು ಅಂದ. ಲಾವಣ್ಯ ಕರೆಂಟ್ ಹೊಡೆದಂತೆ ಅವನನ್ನೇ ನೋಡ್ತಾ ನಿಂತುಬಿಟ್ಲು. ಹರ್ಷ, ನೀನು ಹೇಗೋ ಪಾರಿಜಾತ ಅಂತ ನಮ್ಮ ಬ್ರೋಗ್ ತಲೆ ಕೆಡಿಸ್ಬಿಟ್ಟಿದ್ಯಾ, ಆದರೆ ಆದರೆ ನಿಜವಾದ ಪಾರಿಜಾತಗೆ ಚೀಟಿಂಗ್ ಆಗ್ತಾ ಇದೆ ಅಲ್ವಾ, ಅದಕ್ಕೆ ನಮ್ಮ ಬ್ರೋ ಅವರು ಇಷ್ಟಪಟ್ಟ ಹುಡುಗಿ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋ ಹಾಗೆ ಮಾಡಿದ್ದು ಅಂತ ನಗ್ತಾನೆ. ಲಾವಣ್ಯ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋ ಹಾಗೆ ಮಾಡಿದ್ದ ಅಂದರೆ ಅದೆಲ್ಲ? ಹರ್ಷ ಪ್ರೀ ಪ್ಲ್ಯಾಂಡ್ ಅಂದ. ಲಾವಣ್ಯ ನಿತ್ಯ ಮತ್ತೆ ಹರ್ಷನ ನೋಡ್ತಾ ನಿಂತ್ಕೊಂಡ್ಲು. ಹರ್ಷ, ಏನು ಪ್ಲ್ಯಾನ್ ಅಂತ ತಿಳ್ಕೊಳ್ಳಲ್ವ ಲಾವಣ್ಯ? ಅದೇ ನಿಮ್ಮಪ್ಪ ಹೇಳಿದ್ನಲ್ಲ, ಪವರ್ ಕಟ್ ಮಾಡಿದ ಬೇವರ್ಸಿ ನನ್ನ ಮಗ ಯಾರು ಅಂತ, ಆ ಬೇವರ್ಸಿ ನನ್ನ ಮಗ ನಾನೇ ಅಂತ ನಗ್ತಾನೆ. ನಿತ್ಯ, ನಿನಗಿನ್ನೂ ಅರ್ಥ ಆಗ್ಲಿಲ್ವೇನೆ, ಪವರ್ ಹೋಗಿದ್ದು, ನೀನು ಕಾಲಿಗೆ ಏನು ಚುಚ್ಕೊಂಡಿದ್ದು, ಗ್ರ್ಯಾಂಡ್ welcome ಆಗಿದ್ದು, ಅದೆಲ್ಲ ಪ್ರೀ ಪ್ಲ್ಯಾಂಡ್ ಅಂತ ಹರ್ಷ ನಿತ್ಯ ಇಬ್ಬರು ಹೈಫೈ ಮಾಡ್ಕೊಂಡು ನಗ್ತಾರೆ.
ಹ್ಞೂ ನಿತ್ಯ, ಹ್ಞೂ ಹರ್ಷ, ಇವಳು ಒಂಥರ ವಿಲನ್ ಕ್ಯಾರೆಕ್ಟರ್ನಲ್ಲಿರೋ ಮಂಕದಿಣ್ಣೆ, ಒಂದ್ಸಲ ಫ್ಲ್ಯಾಶ್ ಬ್ಯಾಕ್ ತೋರಿಸ್ಬಿಡೋಣ. ಹರ್ಷ ಓಕೆ ಅಂದ. ಕನಸಿನ ರೂಪದಲ್ಲಿ ಹರ್ಷ ಮನೆಗೆ ವಾಪಸ್ ಬಂದ ದಿನ ರಾತ್ರಿ ನಿತ್ಯ ಬಾಲ್ಕನಿಯಲ್ಲಿ ನಿಂತ್ಕೊಂಡು ಚಂದಮಾಮನ ಜೊತೆ ಮಾತಾಡ್ತಾ ಇದ್ಲು. ಹರ್ಷ ನಿತ್ಯಾಳ ಹತ್ರ ಮತ್ತೊಮ್ಮೆ ಕ್ಷಮೆ ಕೇಳೋದಕ್ಕೆ ಅಂತ ಅವಳನ್ನು ಹುಡುಕೊಂಡು ಬಾಲ್ಕನಿಗೆ ಬಂದ. ನಿತ್ಯ ಹರ್ಷ ನನ್ನ ಗಮನಿಸ್ದೆ, ಚಂದಮಾಮ ನನ್ನ ಶರತ್ ಸರ್ ನನ್ನ ಮುಂದೆನೆ ನಾನು ಅಂದ್ಕೊಂಡು ಅವ್ರ ಪ್ರೀತಿನ ಇನ್ನೊಬ್ರಿಗೆ ಹೇಳೋವಾಗ ಆಗೋ ನೋವು ಹೇಗಿರುತ್ತೆ ಗೊತ್ತಾ? ಅದು ಯಾವಾಗ ಅವ್ರಿಗೆ ಸತ್ಯ ಗೊತ್ತಾಗುತ್ತೋ, ಈ ಮೋಸಕ್ಕೆಲ್ಲ ನ್ಯಾಯ ಸಿಗೋದು ಯಾವಾಗ ಚಂದಮಾಮ? ನನಗಂತೂ ತುಂಬ ತಲೆ ಕೆಟ್ಟಿದೆ ಅಂತ ಒಬ್ಬೊಬ್ಬಳೇ ಮಾತಾಡ್ತಾ ಇದ್ಲು. ಹರ್ಷ, ನಂಗೆ ಗೊತ್ತಾದ ಸತ್ಯ ಬ್ರೋಗ್ ಗೊತ್ತಾದಾಗ ಅಂತ ಹತ್ರ ಬರ್ತಾನೆ. ನಿತ್ಯ ಶಾಕ್, ಅವನತ್ತ ನೋಡಿ ಅಲ್ಲಿಂದ ಹೋಗೋಕೆ ಮುಂದಾಗ್ತಾಳೆ. ನಿತ್ಯ ಅವರೇ, ಒಂದು ನಿಮಿಷ, ನಾನು ನಿಮ್ಮ ಹತ್ರ ತುಂಬ ರೂಡಾಗಿ ನಡ್ಕೊಂಡೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನು ಆ ರೀತಿ ನಡ್ಕೊಂಡಿದ್ದಕ್ಕೆ ಪಶ್ಚಾತ್ತಾಪ ಪಡ್ತಾನೇ ಇದ್ದೀನಿ ಅಂದ. ನಿತ್ಯ, ಹರ್ಷ it's okay ಅಂತ ಬೆಳಿಗ್ಗೆನೆ ಹೇಳಿದ್ನಲ್ವಾ, ಹೋಗ್ಲಿ ಬಿಡಿ ಅಂತ ಹೇಳಿದ್ಲು. ಹರ್ಷ, ಅದನ್ನು ಬಿಟ್ಟೆ, ಆದರೆ ನೀವು ಶರತ್ ಬ್ರೋನ ಪ್ರೀತಿಸ್ತಾ ಇದ್ದೀರಾ, ಅವ್ರಿಗೆ ಯಾವ ಸತ್ಯ ಗೊತ್ತು ಮಾಡ್ಸೋಕ್ಕೆ ಹೊರಟಿದ್ದೀರಾ ಅನ್ನೋದನ್ನು ನೀವು ನನಗೆ ಹೇಳಿದ್ರೆ ನಾನು ಮಾಡಿದ ತಪ್ಪಿಗೆ ಅದನ್ನು ಸರಿ ಮಾಡಿ ಪಶ್ಚಾತ್ತಾಪ ಮಾಡ್ಕೋತೀನಿ. ಪ್ಲೀಸ್ ಏನು ಮುಚ್ಚಿಡದೆ ಹೇಳಿ ನಿತ್ಯ. ನಿತ್ಯ, ಏನಿಲ್ಲ ಹರ್ಷ ಅಂತ ಹೇಳಿದ್ಲು. ಹರ್ಷ, ನಿತ್ಯ ನನ್ನ ಮೇಲೆ ನಂಬಿಕೆ ಇಲ್ವಾ? ಹಾಗಿದ್ರೆ ಬೇಡ ಬಿಡಿ, ಸಾಧ್ಯವಾದರೆ ಕ್ಷಮಿಸ್ಬಿಡಿ, ನನ್ನ ತಪ್ಪನ್ನು ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡ್ತೀರಾ ಅಂತ ನಾನು ಕೇಳಿಬಿಟ್ಟೆ ಅಂದ. ನಿತ್ಯಾಗೆ ಹರ್ಷನ ಮಾತಿನ ಮೇಲೆ ನಂಬಿಕೆ ಬಂತು. ಹಾಗೆಲ್ಲ ಏನಿಲ್ಲ ಹರ್ಷ, ಸರಿ ನಾನು ಹೇಳ್ತೀನಿ ಅಂತ ನಿತ್ಯ ಶರತ್ ಲೈಫಲ್ಲಿ ಲಾವಣ್ಯ ಬಂದಿದ್ದು ಎಲ್ಲನೂ ಹೇಳಿದ್ಲು. ಹರ್ಷ ನಿತ್ಯ ಹೇಳಿದ ಮಾತನ್ನೆಲ್ಲ ಕೇಳಿ ತುಂಬ ಕೋಪ ಮಾಡಿಕೊಂಡು, ಹೌದು ನಿತ್ಯ ಅವರೇ, ಅವಳಂಥ ರಾಕ್ಷಸಿ, ಯಾಕೆ ಅಂದರೆ ನಿಮ್ಮ ಹತ್ರ ನಾನು ಆ ರೀತಿ ನಡ್ಕೊಳ್ಳೋದಕ್ಕೆ ನನ್ನನ್ನು ಮಿಸ್ಗೈಡ್ ಮಾಡಿದ್ದೆ ಅವಳು, ಹಾಗಾಗಿ ನಾನು ಅಷ್ಟು ಕ್ರೂರವಾಗಿ ನಡ್ಕೊಬಿಟ್ಟೆ. ಆದರೆ ಇವತ್ತು ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಿತ್ಯ, ಕೈ ಹಿಡ್ಕೊಂಡು ನಾನು ನಿಮ್ಮನ್ನು ಸಿಸ್ಟರ್ ಇನ್ ಲಾ ಆಗಿ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಬ್ರೋ ಪ್ರೀತಿ ಏನಿದ್ರು ನಿಮಗೆ ಮಾತ್ರ ಸಿಗಬೇಕು, ನಿಮಗೆ ಮಾತ್ರ ಸಿಗಬೇಕು. ಹಾಗೆ ನಾನು ಮಾಡೇ ಮಾಡ್ತೀನಿ, ನಿಮ್ಮ ಜೊತೆ ನಾನಿರ್ತೀನಿ. ಆದಷ್ಟು ಬೇಗ ಶರತ್ ಬ್ರೋಗೆ ಅವಳ ಬಂಡವಾಳನ ಬಯಲು ಮಾಡೋಣ ಅಂದ. ನಿತ್ಯ ಹರ್ಷನ್ ಮಾತು ಕೇಳಿ ತುಂಬ ಖುಷಿ ಪಡ್ತಾಳೆ. Thank you Harsha, thank you so much ನೀವು ನನ್ನ ಜೊತೆ ನಿಂತಿದ್ದಕ್ಕೆ ಅಂತ ಹೇಳಿದ್ಲು. ಹರ್ಷ ಇನ್ನು ಕಪಲ್ welcome ಮಾಡುವಾಗ ನೀನು ಸ್ಟೈಲಾಗಿ ನಡ್ಕೊಂಡು ಬರ್ತಾ ಇದ್ದೆ, ಆವಾಗ ಆ ಕಡೆಯಿಂದ ನಿತ್ಯ ಸಿಸ್ಟರ್ ಇನ್ ಲಾ ಎಂಟ್ರಿ ಕೊಡ್ತಾರೆ, ಆ ಕಡೆಯಿಂದ ನೀವಿಬ್ಬರು ಬರ್ತೀರಾ, ಆಗ ನಿತ್ಯ ಸಿಸ್ಟರ್ ಇನ್ ಲಾ ಬಾರೋ ಅಷ್ಟರಲ್ಲಿ ನಿನ್ನ ಕಾಲಿಗೆ ಏನೋ ಚುಚ್ಕೊಂತು. ಅದು ಕೋ ಇನ್ಸಿಡೆಂಟ್ ಅಲ್ಲ, ಅದನ್ನು ಇಟ್ಟಿದ್ದು ನಾನೇ ಅಂತ ನಗ್ತಾ ಆ ವೆಲ್ಕಮ್ಗೆ ಯೋಗ್ಯತೆ ಇರೋದು ನಿತ್ಯ ಸಿಸ್ಟರ್ ಇನ್ ಲಾಗೆ ಮಾತ್ರ ಅಂದ. ಲಾವಣ್ಯ ಅವಳ ಮಾತನ್ನ ಕೇಳಿ ಹಲ್ಲನ್ನು ಮಸೀತಾಳೆ. ಹರ್ಷ, ಇನ್ನೊಂದು ವಿಷಯ, ಇನ್ನೊಂದು ಮೇನ್ ಪಾಯಿಂಟ್ ಏನು ಗೊತ್ತಾ? ರಿಂಗ್ ಎಕ್ಸ್ಚೇಂಜ್ ಮಾಡುವಾಗ ನಿತ್ಯ ಸಿಸ್ಟರ್ ಇನ್ ಲಾ ಶರತ್ ಅಣ್ಣನ ಪಕ್ಕದಲ್ಲಿ ನಿಲ್ಲೋದಕ್ಕೆ ಹೇಳಿದ್ದು ನೀನು ಅನ್ಕೊಂಡಾ? ಅದು ಸರಿನೇ, ಆದರೆ ಸ್ಟೇಜ್ ಮೇಲೆ ಬರೋಕೆ ಹೇಳಿದ್ದೆ ನಾನು. ಶರತ್ ಬ್ರೋ ನಿನಗೆ ರಿಂಗ್ ಹಾಕ್ತಾನೆ ಅಂತ ನೀನು ಖುಷಿಯಾಗಿದ್ದೆ, ಅದೇ ಟೈಮ್ಗೆ ಪವರ್ ತೆಗೆದ್ಬಿಟ್ಟೆ. ಎರಡು ನಿಮಿಷ ಅಷ್ಟೆ, ಮ್ಯಾಟ್ರ್ ಕ್ಲೋಸ್ ಅಂದ. ನಿನಗೆ ಇನ್ನೊಂದು ವಿಚಾರ ಗೊತ್ತಿದೆಯಾ ಲಾವಣ್ಯ? ಆ ಪವರ್ ಹೋದಾಗ ನಿನ್ನ ಕೈ ಶರತ್ ಸರ್ ಕೈ ಮೇಲೆ ಇತ್ತು, ಆದರೆ ನಿನ್ನನ್ನು ಡೈವರ್ಟ್ ಮಾಡಿ ಆಮೇಲೆ ನಾನು ನನ್ನ ಕೈನ ನನ್ನ ಪ್ರೀತಿ ಕಲಾವಿದನ ಕೈಯಲ್ಲಿಟ್ಟೆ, ಅವರ ರಿಂಗ್ ಹಾಕೇ ಬಿಟ್ರು ಅಷ್ಟೇ, ಸಿಂಪಲ್ ಅಂತ ನಗ್ತಾಳೆ. ನೋಡಿದ್ರಾ, ನಮ್ಮ ನಿತ್ಯ ತಂಟೆಗೆ ಬಂದರೆ ಯಾರು ಯಾರನ್ನೂ ಅವಳು ಸುಮ್ಮನೆ ಬಿಡೋದಿಲ್ಲ. ಇವಾಗ ಹೇಗೆ ಆ ರಿಂಗ್ ಕೋಇನ್ಸಿಡೆಂಟ್ ಆಗಿ ಹಾಕಿದ್ದು ಅಂತ ಅಂದ್ಕೊಂಡಿದ್ವಿ, ಅದ್ರ ಹಿಂದೆ ಏನು ಪ್ಲ್ಯಾನ್ ಇದೆ ಅಂತ ನಮಗೆ ಇವಾಗ ಗೊತ್ತಾಯಿತು. ಅದ್ರ ಹಿಂದೆ ನಮ್ಮ ಹರ್ಷ ಕೂಡ ಇದ್ದಾನೆ ಅಂತ ಇವಾಗ ಗೊತ್ತಾಗ್ತಾಯಿದೆ. ಇವರಿಬ್ಬರು ಈಗ ಒಂದಾಗಿದ್ದಾರೆ, ಮುಂದೆ ಏನೇನು ಆಟ ಆಡ್ತಾರೆ ಅಂತ ನೋಡೋಣ ಬನ್ನಿ.
ಲಾವಣ್ಯ, ನಿತ್ಯ ಜಾಸ್ತಿ ಮೆರಿಬೇಡ್ವೆ, ನನ್ನ ಇನ್ನೊಂದು ಮುಖಾನ ನೀನು ಇನ್ನೂ ನೋಡಿಲ್ಲ ಅಂತ ಕಣ್ಣೆಲ್ಲ ಕೆಂಪು ಮಾಡ್ಕೊಂಡು ನೋಡ್ತಾಳೆ. ಹರ್ಷ, ಸಿಸ್ಟರ್ ಇನ್ ಲಾ, ನಮ್ಮ ಕೆಲಸ ಆದಮೇಲೆ ಕಾಗೆ ಗೂಬಿಗಳ ಹತ್ರ ನಮಗೆ ಕೆಲಸ ಏನಿದೆ, ಬನ್ನಿ ಹೋಗೋಣ, let's go. ನಿತ್ಯ ವ್ಯಂಗ್ಯವಾಗಿ ನಗ್ತಾ ಅವಳು ನೋಡಿಕೊಂಡು ಅಲ್ಲಿಂದ ಹೋಗ್ತಾಳೆ.